ವಿವಾಹವಾಗಿ ಐದು ವರ್ಷಗಳಾದರೂ ಕೂಡ ಐದು ದಿವಸಗಳ ಭಾವ ನನ್ನಲ್ಲಿ. ನಾ ಬಯಸಿದ ಬಯಕೆಯ ಭಾವ, ಪದಗಳ ಹೂಮಾಲೆ ನಿಮ್ಮ ಒಲವಿಗಾಗಿ ನನ್ನ ನುಡಿಗಳು. ನನ್ನ ನಿಮ್ಮ ಬಂಧ ಅನುಬಂಧ, ನನ್ನ ನಿಮ್ಮ ಬಂಧ ಅನುಬಂಧ ದೇವರ ಆಶೀರ್ವಾದ, ಹಿರಿಯರ ಹಾರೈಕೆ. ನಾನೊಂದು ನದಿ ನೀವೊಂದು ಸಾಗರ, ನಾನೊಂದು ನದಿ ನೀವೊಂದು ಸಾಗರ, ನದಿ ಸಾಗರ ಸೇರಲೇಬೇಕು. ಸಾಗರದಲ್ಲಿ ಬೆರೆತ ನದಿ ನಾನು, ಸಾಗರದಲ್ಲಿ ಬೆರೆತ ನದಿ ನಾನು. ಈಗ ನನಗೆ ನಾ ಕಾಣುತ್ತಿಲ್ಲ, ನನಗೆ ನಾ ಕಾಣುತ್ತಿಲ್ಲ, ನಾನು ನೀವಾಗಿರುವೆ, ನಾನು ನೀವಾಗಿರುವೆ, ನೀವೆಂದರೆ ನಾ, ನೀವೆಂದರೆ ನಾ. ನಿಮ್ಮ ಅನುರಾಗದ ಅನುಪಲ್ಲವಿ ನನ್ನ ಹೃದಯದ ಮಿಡಿತ. ನನ್ನ ಜೀವನದ ಕನಸು ಹೊಂಗನಸು ನೀವೇ. ಸ್ವಪ್ನ ಸೇತುವೆಯ ನಿರ್ಮಾಣದ ನಿರ್ದೇಶಕ ನೀವು. ಜೀವನದ ನವೋದಯದ ಕಿರಣ ನೀವು. ಮನಸ್ಸಿನ ದೀವಿಗೆ, ಮುಂಬಾಳಿನ ಬದುಕು, ಸಂಸಾರ ಸ್ವರ ಸಂಚಾರದ ಭಾವಗಳ ತಂದ ನಿಮಗೆ ನನ್ನ ನಮನ. ಸರಸ ವಿರಸಗಳ ಸಮ್ಮಿಳಿತವೇ ಸಂಸಾರ. ನಿಮ್ಮೊಂದಿಗೆ ಮುನಿಸಿಕೊಂಡಾಗ ಮತ್ತಷ್ಟು ಒಲವಧಾರೆ ಹೆಚ್ಚುವುದು. ನೀವು ನನಗೆ ಧೈರ್ಯ, ಹುರುಪು, ಜೀವನೋತ್ಸಾಹ. ನನ್ನ ನೆರಳಿಗೂ ಕೂಡ ನೆರಳಾಗಿರುವ ನಿಮಗೆ ನನ್ನ ನೂರಾರು ಒಲವಿನ ನಮನಗಳು. ನಿಮ್ಮ ಸಂಪ್ರೀತಿಯಿಂದ ಐದು ವರುಷಗಳು ಐದು ನಿಮಿಷಗಳಾಗಿವೆ. ಅತಿಶಯೋಕ್ತಿಯ ನುಡಿಗಳಲ್ಲ, ಹೃದಯದ ಭಾವಗಳಿಗೆ ಸಾಕ್ಷಿ ಈ ಸಾಲುಗಳು, ಹೃದಯದ ಭಾವಗಳಿಗೆ ಸಾಕ್ಷಿ ಈ ಸಾಲುಗಳು. ನಿಮ್ಮ ಉಸಿರು ಮೆಲ್ಲುಸಿರು ಉಸಿರ್ದಾಣದಲ್ಲಿಯೂ ಸದಾ ನಾನಿರುವಾಸೆ. ಸದಾ ನಗುನಗುತ್ತಲಿರಿ, ಆ ನಗುವಿನಲ್ಲಿ ಸದಾ ಸದಾ ನಾನಿರಲಿ ಎಂಬ ಬಯಕೆ. ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು. ಹೊಂಬೆಳಕಿನ ರಸ ನಿಮಿಷಗಳು ಸದಾ ಹೀಗೇ ಇರಲಿ. ಅಂತರಂಗದ ಭಾವಗಳ ಅನಾವರಣ. ನಮ್ಮ ಪಯಣ ದಿನದಿನವೂ ನಿತ್ಯ ನೂತನವಾಗುತ್ತಿರಲಿ. ಮಧುರವಾಗಿರಲಿ ಈ ಬಂಧನ.
ಭಾವಸಂಧಾನದ ಸಂಪೂರ್ಣತೆಯ ನುಡಿಗಳು ನಿಮಗಾಗಿ, ನಿಮಗಾಗಿ.